ವಿರಾಜಪೇಟೆ ನ್ಯಾಯಾಲಯದ ವಕೀಲರ ಸಂಘದ ಸಭಾಂಗಣದಲ್ಲಿ ನಡೆದ ವಿಶೇಷ ಮಹಾಸಭೆಯಲ್ಲಿ ಎಲ್ಲ ವಕೀಲರು ಸಭೆ ನಡೆಸಿ ಈ ಪ್ರದೇಶದಲ್ಲಿ ಸಂಜೆ ನ್ಯಾಯಾಲಯದ ಅವಶ್ಯಕತೆ ಇಲ್ಲ ಅಂತ ನಿರ್ಧಾರ ಕೈಗೊಂಡರು. ಕೇಂದ್ರ ನ್ಯಾಯಾಲಯದ ಯೋಜನೆಯಂತೆ ದೇಶದ ಎಲ್ಲ ನ್ಯಾಯಾಲಯದಲ್ಲಿ ಸಂಜೆ ನ್ಯಾಯಾಲಯ ನಡೆಸಲು ಎಲ್ಲ ಉಚ್ಚ ನ್ಯಾಯಾಲಯಗಳು ವಕೀಲರ ಸಂಘಗಳಿಗೆ ಅಭಿಪ್ರಾಯ ಸಂಗ್ರಹಿಸಲು ಸೂಚನೆ ನೀಡಿತ್ತು. ಕೊಡಗಿನಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಮರ್ಪಕವಾಗಿ ರಸ್ತೆಗಳು ಹಾಗೂ ಬಸ್ ವ್ಯವಸ್ಥೆ ಇರೋದಿಲ್ಲ ಹಾಗೂ ಮಲೆನಾಡು ಪ್ರದೇಶವಾದ ಕೊಡಗಿನಲ್ಲಿ ಸಂಜೆ ವೇಳೆ ಕಾಡಾನೆ, ಹುಲಿ, ಚಿರತೆ, ಕರಡಿ ದಾಳಿ ಮಾಡ್ತಾ ಇದ್ದು ಪ್ರಾಣಿಗಳ ಉಪಟಳ ಜಾಸ್ತಿ ಇದೆ. ಸಂಜೆ ವೇಳೆಯಲ್ಲಿ ಮನೆಯಿಂದ ಹೊರಗೆ ಬಾರದೇ ಇರುವ ಪರಿಸ್ಥಿತಿ ಇದೆ. ಜನಸಂದಣಿ ಕೂಡ ಇರೋದಿಲ್ಲ. ಆದ್ದರಿಂದ ಈ ಭಾಗದಲ್ಲಿ ಸಂಜೆ ನ್ಯಾಯಾಲಯ ಸೂಕ್ತವಲ್ಲ, ಅದು ಸಾಧ್ಯವಿಲ್ಲ ಎಂದು ಸಂಘದ ಎಲ್ಲ ಸದಸ್ಯರು ಈ ಕೇಂದ್ರ ನ್ಯಾಯಾಲಯದ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದರು.
ಎಲ್ಲ ಅಭಿಮತ ವಿರೋಧ ಇದೆ ಅಂತ ಹೇಳೋದನ್ನ ನಾವು ರೆಸಲ್ಯೂಷನ್ ಮಾಡಿದ್ವಿ. ಆದರೆ ಕಾರಣಾಂತರದಿಂದ ನಾವು ತಲುಪಿಸಿಲ್ಲ, ಅದು ಸತ್ಯ, ನಾವು ಒಪ್ಕೊಳ್ತೀವಿ.
ಅಲ್ಲ, ಮಾಡ್ಬೇಕು. ಯಾಕಂತ ಹೇಳಿದ್ರೆ ಹೋಗ್ತೀವಿ, ಅದು ಖುದ್ದಾಗಿ ಹೋಗ್ಬೇಕು.
ಅದರ ಬಗ್ಗೆ ನಾನು ಈಗ ನಾನು ಈ ಈಗ ಈ ವಿಚಾರವಾಗಿ, ಇವತ್ತಿನ ವಿಚಾರವಾಗಿ ಈಗ ಬಹಳ ಫ್ರೆಂಡ್ಲಿ ತಗೊಳ್ತಾರೆ, ಅವರು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅವ್ರ ಹತ್ರ ಚೆನ್ನಾಗಿ ಮಾತಾಡಿ ಅದನ್ನ ಕನ್ವಿನ್ಸ್ ಮಾಡ ನಾನು ಅದನ್ನು ಬೇಕಾದ್ರೆ ನಾನು ಹೋಗಿ ಮಾತಾಡಿ ನಿಮಗೆ ಅವಕಾಶ ಮಾಡ್ತೀನಿ. ಮತ್ತೆ ಮನೋರಂಜನೆ ಬಗ್ಗೆ ಅವರು ಕೇಳಿದ್ರು, ಸತ್ಯ, ನಾನು ಮನೋರಂಜನೆ ಮಾಡ್ಬೇಕು. ಈವ್ನಿಂಗ್ ಕೋರ್ಟ್ ಆದ್ರೆ ಕೆಲವರಿಗೆ ಮನೆಗೆ ಹೋಗ್ಲಿಕ್ಕೆ ಲಾಯರ್ಗಳೇ ಕರ್ಕೊಂಡೋಗಿ ಬಿಡುವಂತ ಪರಿಸ್ಥಿತಿ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲಿ ಅವರಿಗೆ ಒಂದು ಅಕೊಮಡೇಷನ್ ಮಾಡುವಂತ ಪರಿಸ್ಥಿತಿ ಆಗುತ್ತೆ. ಅದು ಇನ್ನು ಈ ಫ್ಯಾಮಿಲಿ ಮ್ಯಾಟರ್ಸ್ ಬಂದ್ರೆ ಗಂಡ ಹೆಂಡತಿ ರಾತ್ರಿ ಅಲ್ವಾ,
Within fifteen days we have to answer ಅಂತ ಹೇಳಿ ಇದ್ದಿದ್ದಲ್ಲ.
ಹೌದು, ಅದು ವಿದಿನ್ ಫಿಫ್ಟೀನ್ ಡೇಸ್ ಅಂದ್ರೆ ಹೊಸ ಜಾಗ ಇದ್ರೆ ತೊ- ಹೇಳಿ ಅಂತ ಹೇಳಿರೋದು.
ಆ, ಅಲ್ಲ,
ಫಿಫ್ಟೀನ್
ಇ ಡಿ ಜಿ ಅವ್ರ ಹತ್ರ
ನಮ್ದು.
ಡೇಸ್ ಒಳಗೆ.
ನಿನ್ನೆ ಸಹ ನಾವು ಮಾತಾಡಿದೀವಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀವು ಮೊದಲು ನಮ್ಮ ಮೀಟಿಂಗ್ ಗಿಂತ ಮೊದಲು ಭೇಟಿ ಆದ ನಂತರ ಯಾವುದೇ ತರದ ಕಮ್ಯುನಿಕೇಶನ್ ಆಗ್ಲಿ, ಫೋನ್ ಕಮ್ಯುನಿಕೇಶನ್ ಆಗ್ಲಿ, ಮೀಟಿಂಗ್ ಆಗ್ಲಿ ಯಾವುದೂ ಆಗ್ಲಿಲ್ಲ ಅಂತ.
ಹೌದು, ನಾವು ಹೋಗಿಲ್ಲ, ಹೋಗ್ಬೇಕು ಹೋಗ್ಬೇಕು, ಓ ಹೋಗ್ಬೇಕು.
ಯಾಕೆ ಈ ರೀತಿಯಾದಂತ ಒಂದು ನಿರ್ಲಕ್ಷ್ಯ? ಆಗ ರೆಸೊಲ್ಯೂಷನ್ ನಾವು ಮಾಡಿ ಅರ್ಥ ಏನ್ ಬಂತು? ನಾವು ಮೀಟಿಂಗ್ ಅಲ್ಲಿ ಬಾಯ್ ಬಡ್ದು.
ರೆಸಲ್ಯೂಷನ್.
ಪಾಯಿಂಟ್ಸ್ ಅಷ್ಟು ಮಾಡಬಾರ್ದು ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ನೀವು ನಲವತ್ತು ಪಾಯಿಂಟ್ ಯಾಕೆ ಮಾಡಿದ್ದಂತ ನಾನು ಕೇಳಲಿಕ್ಕೆ ಬರೋದಿಲ್ಲ.
ಯಾರೂ ಹೇಳೋದಿಲ್ಲ ಅದು.
ಸೊ ನಾವು ಹೇಳುವ, ನೀವು ಸ್ವಲ್ಪ ಇತಿಮಿತಿಯಲ್ಲಿ ಹೋಗುವ ಸರ್, ಸ್ವಲ್ಪ ನಮಗೂ ಹಾ.
ಅದು ಮಾಡುವ
ಅದಕ್ಕಾಗಿ ಮನರಂಜನೆಗೆ ಕೊಠಡಿ ಇಲ್ಲ ಅಂತ ಹೇಳುವಾಗ ಲಾಸ್ಟ್ ಟೈಮ್ ಏನು ಹೇಳಿದ್ರು ಅಂತ ಹೇಳಿದ್ರೆ, ಕೋರ್ಟ್ ಅಲ್ಲಿ ಜಾಗ ಇಲ್ಲ ಅಂತ. ಈಗ ನಮಗೆ ಮೂರು ರೂಮ್ ಇದೆ, ಅಡಿಷನಲ್ ಕೋರ್ಟ್ ಖಾಲಿಯಾಗಿದೆ,
ಐದೈದು ನಿಮಿಷ ಕೊಡಿ ಸರ್, ಮಾತಾಡಿ.
ಜಡ್ಜ್ ಚೇಂಬರ್ ಇದೆ, ಕೋರ್ಟ್ ಇದೆ ಅಲ್ಲಿ.
ಎಷ್ಟು?
ವಕೀಲರ ಸಂಘದ ಅಧ್ಯಕ್ಷರಾದ ಸಿ ಕೆ ಪೂವಣ್ಣ ಮಾತನಾಡಿ, ಸಂಜೆ ನ್ಯಾಯಾಲಯಕ್ಕೆ ನಮ್ಮ ಸಂಘದ ವತಿಯಿಂದ ಸಂಪೂರ್ಣ ವಿರೋಧವಿದೆ ಎಂದು ಜಿಲ್ಲಾ ಸಂಘಕ್ಕೆ ಮಾಹಿತಿ ನೀಡಲಾಗುತ್ತೆ ಅಂತ ತಿಳಿಸಿದರು. ವೇದಿಕೆಯಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷ ಪ್ರಶಾಂತ್, ಖಜಾಂಚಿ ಹಾಜಿರಾ ಶರೀಫ್, ಆಡಳಿತ ಮಂಡಳಿಯ ವಿಜಯಲಕ್ಷ್ಮಿ, ಅನುಪಮಾ ಕಿಶೋರ್ ಹಾಜರಿದ್ದರು.